ಅದೇ ಜಾಗದಲ್ಲಿ ದೂರದಲ್ಲಿ ಆ ತಾತನ ಮೊಮ್ಮಗ ಆಟ ಆಡ್ತಾ ಇರ್ತಾನೆ. ಅವನು ಇದನ್ನೆಲ್ಲ ಅಬ್ಸರ್ವ್ ಮಾಡ್ಬಿಟ್ಟು ಅಲ್ಲಿ ಬಂದು ಕೇಳ್ತಾನೆ, ತಾತ ನೀನ್ ಯಾಕೆ ಒಬ್ರಿಗೆ ಒಂದ್ ಮಾತು ಹೇಳ್ದೆ, ಇನ್ನೊಬ್ರಿಗೆ ಇನ್ನೊಂದ್ ಹೇಳ್ದೆ, ಈ ಊರ್ ಜನ ಸರಿ ಇಲ್ಲ ಅಂತ ಒಬ್ರಿಗೆ ಹೇಳ್ದೆ, ಮತ್ತೆ ಇವರಿಗೆ ಊರ್ ಚೆನ್ನಾಗಿದೆ ಅಂತ ಹೇಳ್ದೆ ಅಲ್ಲ ಅಂತಂದಾಗ ತಾತ ಮೊಮ್ಮಗನಿಗೆ ಹೇಳ್ತಾನೆ, ನೋಡ್ಕಂದ, ಜನ ಹೇಗಿದ್ದಾರೆ ಅಂತ ಡಿಸೈಡ್ ಮಾಡೋದು ನಾವ್ ಹೇಗಿರ್ತೀವೋ ಅದ್ರ ಮೇಲೆ. ಸೊ ಹಾಗಾಗಿ ನಮ್ಮ ಪರಿಸರ ಚೆನ್ನಾಗಿರ್ಬೇಕು ಅಂದ್ರೆ ನಾವು ಚೆನ್ನಾಗಿದ್ರೆ, ನಮ್ಮ ಮನಸ್ಸು ಚೆನ್ನಾಗಿದ್ರೆ ಮಾತ್ರ ಆ ಪರಿಸರ ಚೆನ್ನಾಗಿರುತ್ತೆ, ನಾವು ಅದಕ್ಕೆ ಹೊಂದ್ಕೊಳ್ತೀವಿ. ಮೊದಲನೇದವನು ಅವನ ಊರ್ ಬಗ್ಗೆ ಕೆಟ್ಟದಾಗ ಮಾತಾಡ್ದ, ಆ ಜನಗಳ ಬಗ್ಗೆ ಕೆಟ್ಟದಾಗ ಮಾತಾಡ್ದ, ಯಾಕೆಂದ್ರೆ ಅವನ ಮನಸ್ಥಿತಿನೇ ಅದನ್ನ ತೋರಿಸ್ಕೊಡುತ್ತೆ. ಆದ್ರೆ ಎರಡನೇ ಬಂದವನು ತನ್ನ ಊರ್ ಬಗ್ಗೆ, ತಾನು ಹುಟ್ಟು ಬೆಳೆದಿರೋದು, ತನಗೆ ಜೀವನ ಕೊಟ್ಟಿರ್ತಕ್ಕಂಥ ತನ್ನ ಪರಿಸರದ ಬಗ್ಗೆ ಬಹಳ ಚೆನ್ನಾಗಿ ಹೇಳ್ದ. ಹಾಗಾಗಿ ಅವನ ದೃಷ್ಟಿಕೋನ ಚೆನ್ನಾಗಿದೆ. ಹಾಗಾಗಿ ಅವನು ಎಲ್ಲೇ ಇದ್ರೂ ಕೂಡ ಅವನು ಚೆನ್ನಾಗಿ ಬದುಕ್ತಾನೆ. ಹಾಗಾಗಿ ನಮ್ಮ ಪರಿಸರ ಹೇಗಿರುತ್ತೆ ಅಂದ್ರೆ ನಾವು ಹೇಗಿರ್ತೀವೋ, ನಮ್ಮ ಮನಸ್ಸು ಹೇಗಿರುತ್ತೋ ಹಾಗೆ ನಮ್ಮ ಸುತ್ತಮುತ್ತಲಿನ ಪರಿಸರ ಇರುತ್ತೆ. ನಮ್ಮ ದೃಷ್ಟಿಕೋನ ಚೆನ್ನಾಗಿದ್ರೆ ನಮ್ಮ ಸೃಷ್ಟಿ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಆ ಮೊಮ್ಮಗನಿಗೆ ನೀತಿ ಪಾಠನ ಹೇಳ್ಕೊಡ್ತಾರೆ.